ನಮಸ್ಕಾರ ವೀಕ್ಷಕರೇ, ನಮ್ಮ ಎಲ್ಲ ಯೂಟ್ಯೂಬಿನ ಫಾಲೋವರ್ಸಿಗೆ ಒಂದು ವಿಶೇಷವಾದ ವಿಷಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಲೈವ್ ಆಗಿ ಉಚಿತವಾಗಿ ಸುಪ್ತ ಮನಸ್ಸಿಗೆ ಸಂಬಂಧಪಟ್ಟಂತಹ ಒಂದು ಕಾರ್ಯಾಗಾರವನ್ನ ಆಯೋಜಿಸ್ತಾ ಇದ್ದೀವಿ. ಈ ಒಂದು ಸುಪ್ತ ಮನಸ್ಸಿನ ಕಾರ್ಯಾಗಾರದಲ್ಲಿ ಸುಪ್ತ ಮನಸ್ಸು ಹೇಗೆ ನಮ್ಮೆಲ್ಲ ಸಮಸ್ಯೆಗಳ ಮೂಲವನ್ನ ಹಿಡಿದಿಟ್ಕೊಂಡಿರುತ್ತೆ, ಹೇಗೆ ನಾವೇ ನಮ್ಮ ಸುಪ್ತ ಮನಸ್ಸಿನ ಮೂಲಕ ಎಷ್ಟೊಂದು ಸಮಸ್ಯೆಗಳನ್ನ ನಮಗೆ ಗೊತ್ತಿಲ್ಲದೆ ಆಕರ್ಷಣೆ ಮಾಡ್ತಾ ಇರ್ತೀವಿ, ಸುಪ್ತ ಮನಸ್ಸಿನ ಸೂತ್ರಗಳನ್ನ ತಿಳ್ಕೊಂಡಾಗ ಹೇಗೆ law of attraction, law of manifestation, the secret ಅಂತಹ ದೊಡ್ಡ ದೊಡ್ಡ ವಿಚಾರಗಳನ್ನ ಸುಲಭವಾಗಿ ತಿಳ್ಕೊಳ್ಬಹುದು. ಮತ್ತು ಔಷಧ ರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ, ಸಮಗ್ರ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ, ಹೋಲಿಸ್ಟಿಕ್ ಹೀಲಿಂಗ್ಗೆ ಸಂಬಂಧಪಟ್ಟ ಹಾಗೆ ಸುಪ್ತ ಮನಸ್ಸನ್ನ ತಿಳ್ಕೊಳ್ಳೋದು ಎಷ್ಟು ಮುಖ್ಯ. ಯಾವುದೇ ಅತೀಂದ್ರಿಯ ಶಕ್ತಿ, ಔಷಧ ರಹಿತ ಚಿಕಿತ್ಸೆಯನ್ನ ನಾವು ಸುಪ್ತ ಮನಸ್ಸಿನ ಆಂಗಲ್ ಅಲ್ಲಿ ನೋಡಿದಾಗ ಮಾತ್ರ ಅದರ ಆಳಕ್ಕೆ ಇಳಿಯೋಕೆ ಸಾಧ್ಯ, ಅದನ್ನ ಸಂಪೂರ್ಣವಾಗಿ ಅರ್ಥೈಸ್ಕೊಂಡು ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಳೋಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಈ ಕಾರ್ಯಾಗಾರನ ಉಚಿತವಾಗಿ ನಿಮ್ಮೆಲ್ರಿಗೋಸ್ಕರ ಆಯೋಜಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ಮಾತಾಡದೇ ಇರೋ ಮೇಧಾವಿಗಳು, ಮಹನೀಯರು ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಸೈನ್ಸ್ ಪ್ರಕಾರ ನೋಡಿದ್ರೆ ಆಲ್ಬರ್ಟ್ ಐನ್ಸ್ಟೀನ್ ಅವ್ರು ಇರ್ಬಹುದು, ಸಾಕಷ್ಟು ಸೈಂಟಿಸ್ಟ್ಗಳಿರ್ಬಹುದು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿರ್ಬಹುದು, ಫಿಲಾಸಫರ್ಸ್ ಇರ್ಬೋದು, ಸ್ಪಿರಿಚುವಲ್ ಮೆಂಟರ್ಸ್ ಇರ್ಬೋದು, ಬುದ್ಧನಂತವ್ರು ಇರ್ಬಹುದು, ಅಥವಾ ನಮ್ಮ ಉಪನಿಷತ್ತಿಂದ ಹಿಡ್ಕೊಂಡು ಕ್ವಾಂಟಮ್ ಮೆಡಿಸಿನ್ ವರೆಗೂ ರಿಸರ್ಚ್ ಮಾಡಿರುವಂತಹ ಹಲವಾರು ವಿಷಯಗಳಲ್ಲೆಲ್ಲ ಸುಪ್ತ ಮನಸ್ಸಿನ ಬಗ್ಗೆ ಮಾತಾಡ್ತಾರೆ. ಅದ್ರ ಬಗ್ಗೆ ತಿಳ್ಕೊಳ್ದೆ ಅಸಹಾಯಕ ಭಾವನೆಯಲ್ಲಿ ಇರೋದಕ್ಕಿಂತ ಸಮೃದ್ಧವಾಗಿ ಜೀವನ ನಡೆಸೋಕೆ, ಆರೋಗ್ಯವಾಗಿ ಜೀವನ ನಡೆಸೋಕೆ ಸುಪ್ತ ಮನಸ್ಸನ್ನ ಹೇಗೆ ಬಳಸ್ಕೊಳ್ಬಹುದು ಅಂತ ನೀವು ತಿಳ್ಕೊಳ್ಳೋಕೆ ಆಸಕ್ತಿ ಇದ್ರೆ ಲೈವ್ ಆಗಿ ಈ ಕಾರ್ಯಾಗಾರವನ್ನ ಯೂಟ್ಯೂಬ್ ಅಲ್ಲಿ ನಾವು ಆಯೋಜಿಸ್ತಾ ಇದ್ದೀವಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ, ಕಮೆಂಟ್ ಬಾಕ್ಸ್ ಅಲ್ಲಿ ಇದೆ. ತಪ್ಪದೆ ಈ ಒಂದು workshop ಅನ್ನ ಅಟೆಂಡ್ ಮಾಡಿ ಇದರ ಲಾಭವನ್ನ ಪಡ್ಕೊಳ್ಳಿ.
ಸಿಗ್ತೀನಿ ಶನಿವಾರ ಸಂಜೆ ಎಂಟು ಗಂಟೆಗೆ.